ನಮಸ್ಕಾರ ವೀಕ್ಷಕರೇ. ಕಾಡು ಅನ್ನುವಂಥದ್ದು ಮನುಷ್ಯನ ಮೂಲ ಮನೆ. ಆದರೆ ಆಧುನಿಕತೆಯ ಭರಾಟೆಯಲ್ಲಿ ಪರಮ ಸ್ವಾರ್ಥಿಯಾಗ್ತಿರುವಂತಹ ಮನುಷ್ಯ ತನ್ನ ಮನೆಯನ್ನು ತಾನೇ ಸರ್ವನಾಶ ಮಾಡ್ತಿದ್ದಾನೆ. ಒಂದು ಕಡೆ ನೆಲೆ ಕಳೆದುಕೊಂಡಂತಹ ಕಾಡಿನ ಪ್ರಾಣಿಗಳು ಊರಿಗೆ ದಾಂಗುಡಿ ಇಡ್ತಾ ಇವೆ, ಇನ್ನೊಂದು ಕಡೆ ಬೇಟೆಯನ್ನೇ ದಂಧೆಯಾಗಿಸಿಕೊಂಡಂತಹ ಕಸುಬಾಗಿಸಿಕೊಂಡಂತಹ ಹಂತಕರು ಅಮಾಯಕ ವನ್ಯಮೃಗಗಳನ್ನು ಹತ್ಯೆ ಮಾಡ್ತಿದ್ದಾರೆ. ಎಸ್ ವೀಕ್ಷಕರೇ, ಈ ಹಂತಕರನ್ನ, ಈ ಬೇಟೆಯನ್ನ ಹೇಳುವಂತಹ ಪ್ರಯತ್ನವೇ ಈ ವಾರದ ಸ್ಪೆಷಲ್ Correspondent. ನಾನು ವಿಶ್ವಾಸ್ ಭಾರದ್ವಾಜ್. ಮನುಷ್ಯ ತನ್ನ ಮನೆಯನ್ನ ವಿಸ್ತರಿಸುವ ಸ್ವಾರ್ಥದಿಂದ ವನ್ಯಮೃಗಗಳ ಮನೆಗೆ ಲಗ್ಗೆ ಇಟ್ಟಿದ್ದಾನೆ. ಪರಿಣಾಮವಾಗಿ ಮನೆ ಕಳೆದುಕೊಂಡ ಪ್ರಾಣಿಗಳು ಈಗ ಮನುಷ್ಯನ ವಸತಿಗೆ ದಾಳಿ ಇಡ್ತಿವೆ.
ಸುಮಾರು ಒಂದು ವಾರದಿಂದ ಪದೇ ಪದೇ ಬಂದು ಸುಮಾರು ಒಂದು 6ರಿಂದ 12 ಆನೆಗಳು ಬಂದು ದಿನ ಸಾಯಂಕಾಲದೊತ್ತು ಭತ್ತದ ಬೆಳೆನ ಹಾನಿ ಮಾಡ್ತವೆ. forest ನವ್ರಿಗೆ ಎಷ್ಟೇ ಹೇಳಿದ್ರು ಈ ಕಡೆಯಿಂದ ಆ ಕಡೆ ಓಡಿಸ್ತಾರೆ, ಆ ಕಡೆಯಿಂದ ಈ ಕಡೆ ಓಡಿಸ್ತಾರೆ. ಓಡಿಸಿ ದಿನನಿತ್ಯ ಇದೇ ಜಾಗದಲ್ಲಿ ಬಂದು ಎಲ್ಲೂ ಆಹಾರ ಇಲ್ಲದೆ ಇರೋ ದೆಸೆಯಿಂದ 2.5 ಎಕರೆ ಜಮೀನಲ್ಲಿ ಭತ್ತ ಕುಯ್ಲು ಬಂದಿರೋ ದೆಸೆಯಿಂದ ಆಹಾರಕ್ಕಾಗಿ ಬಂದು ದಿನನಿತ್ಯ ಲೂಟಿ ಮಾಡ್ತವೆ.
ಈ ಬಾರಿ ಕರ್ನಾಟಕದ ಬಹುತೇಕ ಕಾಡುಗಳ ಕೆರೆಕಟ್ಟೆಗಳಲ್ಲಿ ನೀರಿನ ಅಭಾವ ತಲೆದೋರಿದೆ. ಪ್ರಾಣಿಗಳಿಗೆ ಆಹಾರವೂ ಅಗತ್ಯ ಪ್ರಮಾಣದಲ್ಲಿ ಸಿಗ್ತಿಲ್ಲ.
ಕರಡಿ ಕೊಟ್ಲೆ ಮತ್ತು ಹಂದಿಗಳು ಕೊಟ್ಲೆ ದೊಡ್ಡದಾಗಿ ಆನೆ ಭಯ ಜಾಸ್ತಿ ಆಗ್ಬಿಟ್ಟಿದೆ. ಯಾರು ಊರು ಬಿಟ್ಟು ರೇಸ್ ಯಾವುದೇ ವ್ಯವಸಾಯ ಮಾಡೋಕ್ಕೂ ಆಯ್ತಾಯಿಲ್ಲ. ನಾವು ಈ ಆನೆ ಭಯಕ್ಕೆ ಹೆದರ್ಕೊಂಡು ಮನೆಗಳು ಸೇರ್ಕೊಬಿಟ್ಟಿದ್ದೀವಿ.
ದನ ಓಡ ತರ್ತಾರೆ ಕಾಡೊಳಗೆ, ಮೇಕೆ ತರ್ತಾರೆ. ಸೊ ಅದು ಈಗ ಹೇಗಾಗ್ಬಿಟ್ಟಿದೆ ಅಂದರೆ ಸಿಚುವೇಶನ್ನು, ಎಲ್ಲಿ ಜಿಂಕೆ ಮತ್ತು ಕೋಣ ಕಡವೆ ತಿನ್ಬೇಕು ಜಾಗ ಒಳಗೆ ಇದುಗಳು ಬಂದು ತಿಂದಾಗ ಏನೂ ಉಳಿಯಲ್ಲ ಅದುಗಳು ತಿನ್ನೋಕ್ಕೆ. ಅದು ಊರ ಕಡೆಯೇ ಹುಡ್ಕೊಂಡು ಹೋಗುತ್ತೆ ನೀರಿಗೂ ಮತ್ತು ಆಹಾರಕ್ಕೆ. ಸೊ ಅದೇನಾಗುತ್ತೆ, ಏನು ಚಿರತೆ ಇದೆಯೋ ಮತ್ತು ಹುಲಿ ಇದೆಯೋ, ಒಂದು ಹುಲಿ ಇರೋದು ಅದನ್ನು ಅದು ಹುಡ್ಕೊಂಡು ಬರಲೇಬೇಕು, ನಿಮ್ಮ ಇದಕ್ಕೆ ವಿಲೇಜ್ಗೆ ಬರಬೇಕಾಗಿದೆ.
ದೈತ್ಯಜೀವಿ ಆನೆ, ಜಿಂಕೆ, ಕಡವೆ, ಸಾಂಬಾರ್, ಕಾಡು ಕುರಿಯಂತಹ ಸಸ್ಯಾಹಾರಿಗಳನ್ನ ರೈತರು ಬೆಳೆದ ಪೈರು ಆಕರ್ಷಿಸ್ತಾ ಇದೆ. ಹೀಗಾಗಿ ಕಾಡಂಚಿನ ಗ್ರಾಮಗಳಲ್ಲಿ ಗಜಮಾನವ ಸಂಘರ್ಷ ನಿರಂತರವಾಗಿ ನಡೀತಾ ಇದೆ.
ಇಲ್ಲಿ ಆನೆಗಳು ಕಾಡಿನಿಂದ 6ರಿಂದ 7:30 ಒಳಗೆ ಬಂದು ಇಲ್ಲಿ ನಮ್ಮ ಓಡಾಡುವಂಥ ಜನಗಳಿಗೆ ತೊಂದರೆ ಕೊಡ್ತವೆ. ಆಮೇಲೆ ಹೊಲ ಗದ್ದೆಗಳು, ರೇಷ್ಮೆ ತೋಟಕ್ಕೆ ನೀರು ಬಿಡೋಕ್ಕೂ ಆಗದಂಥ ಪರಿಸ್ಥಿತಿ ಇಲ್ಲಿ ತಗಲಾಕೊಂಡಿದ್ದೀವಿ ನಾವು.
ಕ್ರಾಪ್ ರೈಡ್ ಮಾಡಲು ಹಿಂಡಾನೆಗಳು ಹೊಲಗದ್ದೆ ತೋಟಗಳಿಗೆ ನುಗ್ತಿವೆ. ಇನ್ನೊಂದೆಡೆ ಕರಡಿ, ಚಿರತೆಗಳಂತಹ ಕ್ರೂರ ಮೃಗಗಳಿಗೂ ಆಹಾರದ ಕೇಂದ್ರವಾಗಿ ಕಾಣ್ತಿರೋದು ಮತ್ತದೇ ಹಳ್ಳಿಗಳ ವಸತಿ ಸಮುಚ್ಚಯಗಳೇ. ಇನ್ನು ಕಾಡಿನಲ್ಲಿ ಆಹಾರ ನೀರು ಕಾಣದೆ ಆನೆಗಳು ಹಳ್ಳಿಗಳ ಭತ್ತದ ಗದ್ದೆಗೆ ನುಗ್ಗುತ್ತಿವೆ. ಇತ್ತೀಚೆಗೆ kanakapura ಸುತ್ತಮುತ್ತ ಹೀಗೆ ಆನೆಗಳ ಹಿಂಡು ಗ್ರಾಮವಾಸ್ತವ್ಯ ಮಾಡ್ತಿರೋದು ಸರ್ವೇ ಸಾಮಾನ್ಯ ಅನ್ನುವಂತಾಗಿದೆ. ಒಂದು ಕಡೆ ತಮ್ಮ ಬೆಳೆಗಳನ್ನ ಆನೆಗಳು ಹಾಳು ಮಾಡ್ತಿವೆ ಅನ್ನೋ ಅಸಮಾಧಾನ, ಇನ್ನೊಂದು ಕಡೆ ಪ್ರಾಣಭಯ ಹಳ್ಳಿಯ ಜನರನ್ನ ಕಾಡ್ತಿದೆ.
ಫುಲ್ಲು ನಮಗೆ ಸಖತ್ತು ಭಯ ಆಗ್ಬಿಟ್ಟಿದೆ ಈಗ. ಏನಂದರೆ ಈಗ ಒಂದು ಕಾಡ ಇದು ಮಿಕ್ಕಕ್ಕಿಂತ ಭಾರಿ ಡೇಂಜರ್ ಆಗ್ಬಿಟ್ಟಿದೆ. ನಮ್ದು ಇರೋದು ತೋಟದಲ್ಲಿ ಒಂಟಿ ಮನೆ, ನಮಗೆ ಎಷ್ಟೊತ್ತಲ್ಲಿ ಈಚೆ ಬರೋಕ್ಕೂ ಭಯನೇ ಹಂಗಾಗ್ಬಿಟ್ಟಿದೆ. ಒಂದು 9 ಗಂಟೆ ಅಷ್ಟೊತ್ತಿಗೆ ಬಾಗ್ಲಾಕೊಂಡು ಮನೆಗೆ ಸೇರ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ.
ಪ್ರಿಯ ವೀಕ್ಷಕರೇ, ಬನ್ನೇರುಘಟ್ಟದ ಸಮಷ್ಟಿ ಅರಣ್ಯ ಅನ್ನುವಂಥದ್ದು kanakapura ವಲಯದಲ್ಲಿ ಹರಿದು ಹಂಚಿ ಹೋಗಿದೆ. ಇಲ್ಲಿ ಪ್ರಮುಖವಾಗಿ 4ರಿಂದ 6 ವಲಯಗಳನ್ನಾಗಿ ಮಾಡಲಾಗಿದೆ. sathanoor ವಲಯ, ಹಾರೋಹಳ್ಳಿ ವಲಯ, ಅಥವಾ sangama valaya, ಅಥವಾ ಇನ್ನೊಂದು ಕೋಡಿಹಳ್ಳಿ ವಲಯ, ಈ ರೀತಿಯ ಪ್ರಮುಖ ವಲಯಗಳನ್ನಾಗಿ ಮಾಡಲಾಗಿದೆ. ಇದರಲ್ಲಿ sathanoor ವಲಯ ಅನ್ನುವಂತಹ ಒಂದು ಅರಣ್ಯ ವಲಯದಲ್ಲಿ ಸುಮಾರು 18,000 ಎಕರೆಯಷ್ಟು ಅರಣ್ಯ ಪ್ರದೇಶವಿದೆ. ಇದರಲ್ಲಿ ಪ್ರಮುಖವಾಗಿ kanakapura ವಲಯ ಅರಣ್ಯ ಇದೆ, ಸಾಮಾಜಿಕ ಅರಣ್ಯ ಇದೆ ಹಾಗೂ ವನ್ಯಜೀವಿ ಸಂರಕ್ಷಿತ ಅರಣ್ಯ ಪ್ರದೇಶವಿದೆ. ಒಟ್ಟಾರೆ kanakapura ಸುತ್ತಮುತ್ತ ಬನ್ನೇರುಘಟ್ಟ ವ್ಯಾಪ್ತಿಯ ಅರಣ್ಯ ಪ್ರದೇಶದ ಕಂಟಿನ್ಯೂಟಿ ಇದೆ. ಇದು ತಮಿಳುನಾಡಿನ ಗಡಿ ಭಾಗದವರೆಗೆ, ಅಂದರೆ ಕೊಳ್ಳೇಗಾಲ ಆಗಿರ್ಬೋದು, ಆನಂತರ ಅದು ಹಾಗೆ ಮುಂದುವರೆದ್ರೆ ಹೋದರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸೇರುತ್ತೆ. ಒಟ್ಟಲ್ಲಿ ಈ ಭಾಗದಲ್ಲಿ ಅನೇಕ ಕಾಡು ಪ್ರಾಣಿಗಳ ಆವಾಸ ಸ್ಥಾನ ಇದೆ, ಆನೆಗಳ ಪ್ರಮುಖ ಸಂಚಾರ ಇಲ್ಲಿ ಇದೆ. ಮುಖ್ಯವಾಗಿ elephant caridhar ಅನ್ನುವಂಥದ್ದು ಏನಿದೆ, ಬನ್ನೇರುಘಟ್ಟ ಮತ್ತು ಸಾವನದುರ್ಗ ಮಾರ್ಗದ elephant caridhar ವ್ಯಾಪ್ತಿಯಲ್ಲೇ ಈ kanakapura ರೇಂಜಿನ ಅರಣ್ಯ ಕೂಡ ಬರುತ್ತೆ. ನಮ್ಮ ಘನ ಸರ್ಕಾರ 2017ರ ಈ ವರ್ಷವನ್ನು ವನ್ಯಜೀವಿ ವರ್ಷ ಅಂತ ಘೋಷಣೆ ಮಾಡಿದೆ. ಆದರೆ ಈ ಸಂದರ್ಭದಲ್ಲೇ ಪ್ರಾಣಿಗಳ ಅವ್ಯಾಹತ ಬೇಟೆ ನಿರಂತರವಾಗಿ ನಡೀತಾ ಇದೆ. ಪ್ರಮುಖವಾಗಿ ಬನ್ನೇರುಘಟ್ಟ ಅರಣ್ಯ ಪ್ರದೇಶಕ್ಕೆ ಸೇರಿರುವಂತಹ kanakapura ಸುತ್ತಮುತ್ತ ಇರುವಂತಹ ಸಂಗಮ ಆಗಿರ್ಬೋದು ಅಥವಾ sathanoor ರೇಂಜ್ ಆಗಿರ್ಬೋದು, ಈ ಭಾಗದಲ್ಲಿ ವನ್ಯಮೃಗಗಳ ಬೇಟೆ ಅನ್ನುವಂಥದ್ದು ನಿರಂತರವಾಗಿ ಮತ್ತೆ ಅವ್ಯಾಹತವಾಗಿ ನಡೀತಾ ಇದೆ.
ಜನಕ್ಕೆ ಈಗ ಧೈರ್ಯ ಬಂದ್ಬಿಟ್ಟಿದೆ. ಸರ್ಕಾರನೇ ನಮಗೆ ಶೂಟ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ ಮೇಲೆ ನಾವು ಹೊಡಿತೀನಿ. ಹಂದಿ ಮಾತ್ರ ಇಲ್ಲ, ನಾನು ಜಿಂಕೆನೂ ಹೊಡಿತೀನಿ, ಕಾಡು ಕೋಣ ಇದೆ, ಎಲ್ಲದಕ್ಕೂ ಹೊಡಿತೀವಿ ಅಂದ್ಬಿಟ್ಟು ಆ ಥರ ಆ್ಯಟಿಟ್ಯೂಡ್ ಬಂದಾಗ ಭಾಳ ದೊಡ್ಡ ತಪ್ಪಾಗತ್ತೆ. ಅದನ್ನು ನಾವು ಕಂಟ್ರೋಲ್ ಮಾಡಬೇಕು.
ಹಂತಕರ ಹೆಜ್ಜೆ ಜಾಡನ್ನ ಅರಸಿ ಹೊರಟಿತ್ತು ನಮ್ಮ suddi tv ಯ ತಂಡ.
ಎಸ್ ವೀಕ್ಷಕರೇ, ಮಾಂಸಕ್ಕಾಗಿ ಹಾಗೂ ಇನ್ನಿತರ ಉದ್ದೇಶಗಳಿಗಾಗಿ ವನ್ಯ ಪ್ರಾಣಿಗಳನ್ನ ಹತ್ಯೆ ಮಾಡ್ತಿರುವಂತಹ ಹಂತಕರು ಇತ್ತೀಚೆಗೆ ಒಂದು ಹೊಸ ವಿಧಾನವನ್ನು ಅನುಸರಿಸ್ತಿದ್ದಾರೆ. ಅದೇನು ಅಂತ ಹೇಳ್ತೀನಿ, ಆದರೆ ಅದಕ್ಕಿಂತ ಮೊದಲು ಒಂದು ಬ್ರೇಕ್ ತಗೊಳ್ತೀನಿ. ವೀಕ್ಷಕರೇ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೊಟ್ಟಂತಹ ಮಾಹಿತಿ ಪ್ರಕಾರ kanakapura ತಾಲೂಕಿನ ಕೆಲವು ಪ್ರಮುಖ ಹಳ್ಳಿಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಕೂಡ ಹೆಚ್ಚಾಗಿದೆ, ಹಾಗೆ ಬೇಟೆ ಪ್ರಕರಣ ಕೂಡ ಹೆಚ್ಚಾಗ್ತಿದೆ. ನನ್ನ ಹತ್ರ ಕೆಲವೊಂದು ಮಾಹಿತಿ ಇದೆ. ಇದರಲ್ಲಿ ಕೆಲವು ಪ್ರಮುಖ ಹಳ್ಳಿಗಳನ್ನು ನಾನು ಪ್ರಸ್ತಾಪ ಮಾಡ್ತೀನಿ. ಉಯ್ಯಂಬಳ್ಳಿ, ಕೋಡಿಹಳ್ಳಿ, ನಲ್ಲಹಳ್ಳಿ, ಹುಲಿಬೆಲೆ, ತಿಗಳರಹಳ್ಳಿ, ಟಿ ಬೇಕುಪ್ಪೆ, ಕಾಡು ಶಿವನಹಳ್ಳಿ ಹಾಗೂ ಅರಳಿಮಾರನಹಳ್ಳಿ. ಈ ಕೆಲವು ಪ್ರಮುಖ ಹಳ್ಳಿಗಳಲ್ಲಿ ಇತ್ತೀಚೆಗೆ ಬೇಟೆ ಹೆಚ್ಚಾಗ್ತಿದೆ ಹಾಗೂ ಕಾಡು ಪ್ರಾಣಿಗಳ ಹಾವಳಿ ಕೂಡ ಹೆಚ್ಚಾಗ್ತಿದೆ ಅನ್ನುವಂಥ ಮಾಹಿತಿಯನ್ನು ಅರಣ್ಯ ಇಲಾಖೆ ನೀಡುತ್ತೆ. kanakapura ಸುತ್ತಮುತ್ತ ವೈಲ್ಡ್ ಲೈಫ್ ಸಂರಕ್ಷಿತ ಅರಣ್ಯದಲ್ಲಿ ಅರಣ್ಯ ಕಾನೂನು ಬಿಗಿಯಾಗ್ತಿರೋ ಕಾರಣ ಈಗೀಗ ಬೇಟೆ ಕೊಂಚ ಕಡಿಮೆಯಾಗ್ತಿದೆ. ಆದರೂ ಹಂತಕರ ತಂಡ ಸುಮ್ಮನೆ ಕುಳಿತಿಲ್ಲ. ಹಗಲು ರಾತ್ರಿ ಎನ್ನದೇ ಕಾಡಿನಲ್ಲಿ ಸುತ್ತಾಡುವ forest ಗಾರ್ಡ್ಗಳ ಕಣ್ತಪ್ಪಿಸಿ ಕದ್ದು ಮುಚ್ಚಿ ಬೇಟೆ ಆಡುತ್ತಲೇ ಇದ್ದಾರೆ.
ಆ ನ್ಯಾಷನಲ್ ಪಾರ್ಕ್ ಒಳಗಡೆ ಇರೋಂಥ ಕೆಲವೊಂದು ಅನಿಮಲ್ಸ್ನ ಹಂಟ್ ಮಾಡೋಕ್ಕೆ ಸುಮಾರು ವಿಲೇಜರ್ಸು ಮತ್ತು pouchers ಓಡಾಡ್ತಾರೆ. ಅದರಲ್ಲಿ ಜಾಸ್ತಿ ಹಂಟ್ ಮಾಡೋದು ಅಂದರೆ ಸ್ಪಾಟೆಡ್ ಡಿಯರು ಮತ್ತು ಕಾಡು ಹಂದಿ ಮತ್ತು ಸಾಂಬಾರ್ ಮತ್ತು ಮುಳ್ಳಹಂದಿ ಮತ್ತು ಕೆಲವು ಸರಿ ಚರ್ಮಕ್ಕೋಸ್ಕರ ಈ ಚಿರತೆ ಮತ್ತು ಕರಡಿಗಳ್ನು ಕೂಡ ಹಂಟ್ ಮಾಡ್ತಾರೆ.
ನಾಡಬಂದೂಕು ಉಪಯೋಗಿಸಿದ್ರೆ ಸದ್ದಾಗುತ್ತೆ ಅನ್ನೋ ಕಾರಣಕ್ಕೆ ಹಂತಕರು ಕಂಡುಕೊಂಡಿರೋ ಹೊಸ ವಿಧಾನ kachaa bomb. ಎಳೆಯ ಜೋಳ, ರಾಗಿ ಮುಂತಾದ ಪ್ರಾಣಿಗಳ ಆಹಾರದ ಜೊತೆ ಈ kachaa bomb ಸುತ್ತಿ ಇಟ್ಟು ಹೋಗ್ತಾರೆ ಹಂತಕರು. ಕಾಡು ಹಂದಿಯೋ ಕಡವೆಯೋ ಜಿಂಕೆಯೋ ಈ ಕಚ್ಚಾ ಬಾಂಬ್ಗೆ ಬಾಯಿ ಇಟ್ಟರೆ ಅದು ಸ್ಫೋಟಗೊಂಡು ಅಮಾಯಕ ಪ್ರಾಣಿಗಳು ಸ್ಥಳದಲ್ಲಿಯೇ ಪ್ರಾಣ ಬಿಡುತ್ತವೆ.
ಹಂತಕರು ಕಂಡುಕೊಂಡಿರೋ ಈ ವಿಧಾನ ಅತ್ಯಂತ ಸರಳ ಹಾಗೂ ಈಸಿ ಟು do.
ಈ ವಿಲೇಜರ್ಸ್ಗಳು ಈಗ ರಾತ್ರಿ ಹೊತ್ತು ಮತ್ತು ನಾಡ ಬಂದೂಕು ಮತ್ತು ಈರುಳ್ಳಿ ಬಾಂಬ್ ಅಂತಲೂ ಮಾಡ್ತಾರೆ. ಅದಕ್ಕೆ ಬೇರೆ ಹೆಸರುಗಳು ಕೂಡ ಸಿಡಿಮದ್ದುಗಳಿಂದ ರೆಡಿ ಮಾಡ್ತಾರೆ. ಈ ಕೋಳಿ ಕಳ್ಳು ಇಂಥವಕ್ಕೆಲ್ಲ ಮಿಕ್ಸ್ ಮಾಡಿ ಅದನ್ನ ಅಲ್ಲಿ ಕಾಡೊಳಗಡೆ ಹಾಕ್ಬಿಟ್ಟು ಬಂದ್ಬಿಡ್ತಾರೆ. ಹಾಕಿ ಬಂದಾಗ ಏನಾಗ್ತದೆ ಅಂದರೆ ಆ ಸ್ಮೆಲ್ಗೋಗಿ ಈ ಹಂದಿಗಳು ಏನಾದರೂ ತಿನ್ನೋಕೆ ಹೋದಾಗ ಅದು ಸಿಡಿದು ತಲೆ ಚಿದುರು ಚಿದುರಾಗಿ ಬಿದ್ದೋಗಿರ್ತವೆ.
ಮಾಂಸಕ್ಕಾಗಿ ವನ್ಯಮೃಗಗಳನ್ನು ಬೇಟೆಯಾಡುವಂತಹ ಹಂತಕರ ತಂಡ ತಮ್ಮ ಬಳಕೆಗಾಗಿ ಅಷ್ಟೇ ಅಲ್ಲದೆ ದೊಡ್ಡ ಪ್ರಮಾಣದ ಮಾಂಸವನ್ನು ಕೆಲವು ರೆಸಾರ್ಟ್ಗಳಿಗೆ ಮಾರಾಟ ಕೂಡ ಮಾಡ್ತಾರೆ. ಬೇಟೆಗೆ ಬೇಕಿರುವ ಕಚ್ಚಾ ಬಾಂಬ್ಗಳನ್ನು ಗ್ರಾಮಗಳಲ್ಲಿಯೇ ತಯಾರಿಸಲಾಗುತ್ತೆ. ಇದಕ್ಕೆ ಬೇಕಿರುವ ಮಟೀರಿಯಲ್ಗಳನ್ನು ತಮಿಳುನಾಡಿನ ಗಡಿಭಾಗದಿಂದ ತರಿಸಲಾಗುತ್ತೆ ಅನ್ನೋ ಮಾಹಿತಿ ಇದೆ. ಗನ್ ಪೌಡರ್, ಕೇಪು, ಕತ್ತ ಮುಂತಾದ ಸರಕುಗಳಿಂದ kachaa bomb ತಯಾರಿಸಿ ಬೇಟೆಗೆ ಹೊರಡ್ತಾರೆ ಹಂತಕರು.
ಮತ್ತು ಅರಣ್ಯ ಇಲಾಖೆಗಳಲ್ಲಿ ಸಿಬ್ಬಂದಿ ಕೊರತೆ. ಒಂದು ಸುಮಾರು 150-200 ಎಕರೆಗೆ ಒಬ್ಬ ಗಾರ್ಡ್ ಅಂತ ಆಗ್ತಾನೆ. ಅವನು 150 ಎಕರೆಗೂ ಅವನು ಓಡಾಡೋಕ್ಕಾಗಲ್ಲ, ಸಿಬ್ಬಂದಿಗಳ ಕೊರತೆ ಇರುತ್ತೆ. ಅವರೆಲ್ಲೋ ಒಂದು ಮೂಲೆಯಲ್ಲಿದ್ದರೆ ಇವರು ಇನ್ನೊಂದು ಜಾಗದಲ್ಲಿ ಕೆಲಸ ಮಾಡಿರ್ತಾರೆ. ಹಾಗಾಗಿ ಈ ಥರ ಪೋಚಿಂಗ್ಗೆ ಜಾಸ್ತಿ ಅನುಕೂಲ ಮಾಡಿಕೊಟ್ಟಂಗೆ ಆಗಿದೆ. ಸಿಬ್ಬಂದಿ ಕೊರತೆ ಇರೋದ್ರಿಂದ ಈ ಥರ ಪೋಚಿಂಗ್ ಜಾಸ್ತಿ ಆಗುತ್ತೆ, ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ.
kanakapura ಸುತ್ತಮುತ್ತ ಹತ್ತಾರು ರೆಸಾರ್ಟ್ಗಳಲ್ಲಿ ಕಾಡು ಹಂದಿಯ ಮಾಂಸ ಸಿಗುತ್ತೆ, ಜಿಂಕೆ ಮಾಂಸ ಸಿಗುತ್ತೆ ಹಾಗೂ ಕಡವೆಯ ಮಾಂಸ ಸಿಗುತ್ತೆ. ಅಷ್ಟೇ ಏಕೆ, kanakapura ತಾಲೂಕಿನ ಕೆಲವು ಹಳ್ಳಿಗಳಲ್ಲಿ ಹಂದಿ ಮಾಂಸದ ಅಂಗಡಿಯಲ್ಲಿ ಕಾಡು ಹಂದಿಯ ಮಾಂಸವನ್ನು ರಾಜಾರೋಷವಾಗಿ ಮಾರಲಾಗುತ್ತೆ. ಹಿಂದೆಲ್ಲ ಹಂತಕರು ನಾಡ ಬಂದೂಕುಗಳನ್ನು ಬಳಸಿ ಮೃಗವಧೆ ಮಾಡ್ತಾ ಇದ್ರು. ಆದರೆ Indian wild life act 1972 ನಂತರ, ಅಂದರೆ ಕಟ್ಟುನಿಟ್ಟಾಗಿ ಜಾರಿಯಾದ ನಂತರದಲ್ಲಿ ಈಗ ನಾಡ ಬಂದೂಕನ್ನು ಬಳಸೋದು ಸ್ವಲ್ಪ ಕಡಿಮೆ ಆಗಿದೆ. ಆದರೂ kanakapura ಸುತ್ತಮುತ್ತ ಬೇಟೆಯಾಡಲು ಹೊಸ ವಿಧಾನವೊಂದನ್ನು ಕಂಡುಹಿಡಿಯಲಾಗಿದೆ. ಇದೇ kachaa bomb. ಅಂದರೆ ಈ ಗನ್ ಪೌಡರ್ ಅಥವಾ ಇನ್ಯಾವುದೋ ಒಂದು ಸ್ಫೋಟಕವನ್ನು ಸುತ್ತುವ ಮೂಲಕ ಒಂದು ಪ್ರೆಷರ್ನ ಬಿಲ್ಡ್ ಮಾಡಿ ಅದನ್ನು ಆಹಾರ ಸಾಮಗ್ರಿಗಳಲ್ಲಿ ಇಟ್ಟು ಅದನ್ನು ತಿನ್ನಕ್ಕೆ ಬಂದಂತಹ ಪ್ರಾಣಿಗಳು ಅದು ತಿಂದ ಕೂಡಲೇ ಆ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಒಳಗಡೆ ಸ್ಫೋಟಕ ಎಕ್ಸ್ಪ್ಲೋರ್ಡ್ ಆಗುತ್ತೆ. ಈ ಮೂಲಕ ಬೇಟೆಯಾಡುವಂತಹ ಪದ್ಧತಿ ಜಾರಿಗೆ ಬಂದಿದೆ. ಈ ಒಂದು ಕಚ್ಚಾ ಬಾಂಬ್ನ ಮೂಲಕ ಕಾಡು ಹಂದಿಗಳನ್ನು ಕೊಲ್ಲಾಗ್ತಿದೆ, ಕಡವೆಗಳನ್ನು ಕೊಲ್ಲಾಗ್ತಿದೆ ಹಾಗೂ ಇನ್ನಿತರ ಕಾಡು ಪ್ರಾಣಿಗಳನ್ನು ಕೊಲ್ಲಾಗ್ತಿದೆ. ಆ ಆಹಾರ ತಿನ್ನುವ ಸಂದರ್ಭದಲ್ಲಿ ಕಚ್ಚಾ ಬಾಂಬನ್ನು ತಿಂದಂತಹ ಕೆಲವು ಅಮಾಯಕ ಹಸುಗಳು ಕೂಡ ಎಕ್ಸ್ಪ್ಲೋರ್ಡ್ ಆಗಿ ಸತ್ತಂತಹ ಉದಾಹರಣೆಗಳು ಕೂಡ kanakapura ತಾಲೂಕಿನ ಸುತ್ತಮುತ್ತ ಕೆಲವು ಹಳ್ಳಿಗಳಲ್ಲಿ ವರದಿಯಾಗಿದೆ. ಇತ್ತೀಚೆಗಷ್ಟೇ ಏನು ಎರಡು ಕರಡಿಗಳು ತಾಮಸಂದ್ರ ಅನ್ನುವಂತಹ ಗ್ರಾಮದಲ್ಲಿ ಮೃತಪಟ್ಟಿದ್ವು. ಅವು ಕೂಡ ಇದೇ ರೀತಿ ಕಚ್ಚಾ ಬಾಂಬನ್ನು ತಿನ್ನುವಂತಹ ಸಂದರ್ಭದಲ್ಲಿ ಎಕ್ಸ್ಪ್ಲೋರ್ಡ್ ಆಗಿ ಮೃತಪಟ್ಟಿದ್ವು. ಅದನ್ನು ಅರಣ್ಯ ಇಲಾಖೆಯವರು ಈಗಾಗಲೇ ಆ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಗೆ ಮುಂದಾಗಿದ್ದಾರೆ. ಹಂತಕರು ಕಂಡುಹಿಡಿದಿರುವಂತಹ ಈ ಒಂದು ಹೊಸ ವಿಧಾನದಿಂದ ಏನು ಇತ್ತೀಚೆಗೆ ಬೇಟೆಯ ಪ್ರಮಾಣ ಹೆಚ್ಚಾಗ್ತಿದೆ. kanakapura ಸುತ್ತಮುತ್ತ ಕಾಡು ಹಂದಿಗಳಿಗಾಗಿ ಈ ರೀತಿಯ ಕಚ್ಚಾ ಬಾಂಬನ್ನು ಬಳಸುವಂತಹ ಏನು ಪ್ರಕರಣಗಳು ಯಥೇಚ್ಛವಾಗಿ ಕಂಡು ಬರ್ತಾ ಇದೆ. ಪ್ರಿಯ ವೀಕ್ಷಕರೇ, ಶತಶತಮಾನಗಳಿಂದಲೂ ಈ ಬೇಟೆ ಅನ್ನುವಂಥದ್ದು ನಮ್ಮ ನಾಗರಿಕತೆಯ ಒಂದು ಭಾಗವೇ ಆಗಿ ಹೋಗಿದೆ. ಆದರೆ ಹಿಂದೆಲ್ಲ ಬೇಟೆಯಾಡ್ತಿದ್ದಂತಹ ಕಾಡಿನ ಮಕ್ಕಳಾದ ಸೋಲಿಗರಾಗಿರ್ಬೋದು, ಜೇನುಕುರುಬರಾಗಿರ್ಬೋದು ಅಥವಾ ಕಾಡಂಚಿನ ಗ್ರಾಮದಲ್ಲಿರುವಂತಹ ಗ್ರಾಮಸ್ಥರಾಗಿರ್ಬೋದು, ಪದ್ಧತಿಯಂತೆ ಪರಂಪರೆಯಂತೆ ವರ್ಷದಲ್ಲಿ ಎರಡೋ ಮೂರೋ ದಿನ ಹಬ್ಬಗಳ ಸಂದರ್ಭದಲ್ಲಿ ಬೇಟೆಯಾಡ್ತಿದ್ರು. ಆದರೆ ಅವರಿಗೆ ಕಾಡಿನ ಬಗ್ಗೆ ಕಳಕಳಿ ಇತ್ತು, ವನ್ಯಜೀವಿಗಳ ಬಗ್ಗೆ ಕಳಕಳಿ ಇತ್ತು. ಆದರೆ ಈಗ ಬೇಟೆ ಅನ್ನುವಂಥದ್ದು ಒಂದು ದಂಧೆಯಾಗಿದೆ. ಹಾಗಾಗಿ ಇದರ ನೇರ ಪರಿಣಾಮ ನಮ್ಮ ಕಾಡುಗಳ ಮೇಲೆ, ವನ್ಯಮೃಗಗಳ ಮೇಲೆ ಆಗ್ತಾ ಇದೆ. ಇದ್ರ ಬಗ್ಗೆ ಕೂಡ ಹೇಳ್ತೀನಿ, ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ಬ್ರೇಕ್ ತಗೊಳ್ಳೋಣ. ಎಸ್ ವೀಕ್ಷಕರೇ, ನಾವೀಗಾಗಲೇ ಚರ್ಚೆ ಮಾಡ್ತಿರುವಂತಹ ಬನ್ನೇರುಘಟ್ಟ ಅರಣ್ಯ ಪ್ರದೇಶದ ವ್ಯಾಪ್ತಿಯೊಳಗೆ ಬರುವಂತಹ kanakapura ತಾಲೂಕಿನ ಸಂರಕ್ಷಿತ ಅರಣ್ಯದಲ್ಲಿ ಅದು ವನದೇವಿ ಬಣಂತಿ ಮಾರಮ್ಮನ ಬೆಟ್ಟ ಆಗಿರ್ಬೋದು, ಬಿಳಿಕಲ್ ಬೆಟ್ಟ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೋ ಬೆಟ್ಟಗಳಾಗಿರ್ಬೋದು, ಇವು ಗಜಮಾರ್ಗ ಅಥವಾ elephant caridhar ನ ಒಂದು ಭಾಗ. ಹಾಗಾಗಿ ಇಲ್ಲಿ ಆನೆಗಳ ನಿರ್ಭೀತ ಸಂಚಾರ ಇದೆ. ಒಂದು ಅಂದಾಜಿನ ಪ್ರಕಾರ ಸುಮಾರು 20ರಿಂದ 30 ಚಿರತೆಗಳು ಇಲ್ಲಿವೆ. ಯಥೇಚ್ಛ ಪ್ರಮಾಣದಲ್ಲಿ ಕರಡಿಗಳಿವೆ, ಕಾಡು ಮೊಲಗಳಿವೆ, ಕಾಡು ಹಂದಿಗಳಿವೆ, ನರಿ, ತೋಳ ಮುಂತಾದ ಕಾಡು ಪ್ರಾಣಿಗಳಿವೆ, ಕಡವೆ ಜಿಂಕೆಗಳಿವೆ. ಈ ಎಲ್ಲ ಪ್ರಾಣಿಗಳಿಗೆ, ಎಲ್ಲ ವನ್ಯಮೃಗಗಳಿಗೆ ಹಂತಕರ ಭೀತಿ ಇದೆ. ಕತ್ತಲ ರಾತ್ರಿಗಳಲ್ಲಿ ಕಾರ್ಯಾಚರಣೆ ಮಾಡುವ ಹಂತಕರು ನಮ್ಮ ನಡುವೆಯೇ ಬದುಕ್ತಿದ್ದಾರೆ. ಕೆಲವು ಗ್ರಾಮಗಳಲ್ಲಿ ವ್ಯವಸಾಯ ಮಾಡಿಕೊಂಡು ಸಾಧಾರಣವಾಗಿ ಬದುಕುವ ಇವರು ರಾತ್ರಿಯಾದರೆ ಬೇಟೆಗಾರರ ವೇಷ ಧರಿಸ್ತಾರೆ. ಈ ಹಂಟರ್ಸ್ ಬಗ್ಗೆ ಮಾಹಿತಿ ಇದ್ದವರು ಸುಮ್ಮನಿದ್ದಾರೆ. ಹೀಗಾಗಿಯೇ ವನ್ಯಮೃಗಗಳ ಒದೆ ಎಗ್ಗು ಸಿಗ್ಗಲದೆ ಸಾಕ್ತಿದೆ.
ನಮ್ಮ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಒಳಗೆ ಈ ಎಸ್ಪೆಷಲಿ ಕೋಡಲ್ಲಿ ಮತ್ತು ನಮ್ಮ kanakapura ಕಡೆಗೆ ಅಲ್ಲಿ ಅಂತೂ ಬೇಟೆ ಆಗೋದು ಎಲ್ರಿಗೂ ಗೊತ್ತಿದೆ. ಕೋಳಿ ಬೇಟೆ ಆಗ್ತದೆ, ಜಿಂಕೆ ಬೇಟೆ ಆಗ್ತಿದೆ. ಮತ್ತು ಈಗಂತೂ ಸರ್ಕಾರ ಹಂದಿನ ಹೊಡಿಬೋದು ಅಂದಿದ್ದರಿಂದ ಎಲ್ಲರೂ ಅದು ಒಂಥರ ಹಬ್ಬ ಮಾಡಿಕೊಂಡು ಇದು ಮಾಡ್ಕೊಂಡು ಕೂತಿದ್ದಾರೆ, ಎಲ್ಲಿ ಹೋದ್ರು ಅದು ಅಂದ್ಬಿಟ್ಟು.
ಕೆಲವು forest ರೆಸಾರ್ಟ್ಗಳಲ್ಲಿ ಜಿಂಕೆ ಹಾಗೂ ಕಡವೆ ಮಾಂಸಗಳಿಗೆ ಕಾಡು ಹಂದಿಯ ಮಾಂಸಕ್ಕಿಂತ ಹೆಚ್ಚಿನ ಬೇಡಿಕೆ ಇದೆ. ಕಡವೆ ಮಾಂಸವನ್ನು ಚಿಕ್ಕ ಚಿಕ್ಕ ತುಣುಕುಗಳನ್ನಾಗಿ ಕತ್ತರಿಸಿ ಉಪ್ಪು ನೀರಿನಲ್ಲಿ ನೆನೆಸಿ ಬಿಸಿಲಿನಲ್ಲಿ 15 ದಿನಗಳವರೆಗೆ ಒಣಗಿಸಿ ಶೇಖರಿಸಿಟ್ಟುಕೊಂಡು ನಿಧಾನವಾಗಿ ಮಾರಾಟ ಮಾಡುವ ಕೆಲಸಗಳು ಅಲ್ಲಲ್ಲಿ ಆಗ್ತಿವೆ. ಎಸ್ ವೀಕ್ಷಕರೇ, ಈ ಹಂತಕರು ಅಥವಾ ಬೇಟೆಗಾರರನ್ನ ಎಕ್ಸ್ಪೋಸ್ ಮಾಡುವಂತಹ ಪ್ರಯತ್ನವನ್ನು ಈ ಸಂಚಿಕೆಯಲ್ಲಿ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಆಗಿರ್ಬೋದು, ಅಥವಾ ರಿಸರ್ವ್ forest ಆ್ಯಕ್ಟ್ ಆಗಿರ್ಬೋದು, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಆಗಿರ್ಬೋದು, ಇವೆಲ್ಲ ತುಂಬ ಕಟ್ಟುನಿಟ್ಟಾಗಿ ಜಾರಿ ಆಗ್ತಾ ಇದೆ. ಈ ಹಂತಕರನ್ನ ಮಟ್ಟ ಹಾಕಲಿಕ್ಕೆ ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹರಸಾಹಸ ಪಡ್ತಿದ್ದಾರೆ. ಆದರೂ ಕೂಡ ಸದ್ದಿಲ್ಲದೆ ಬೇಟೆ ಅನ್ನುವಂತಹ ಅನಿಷ್ಟ ಪರಂಪರೆ ಮುಂದುವರಿತಾನೆ ಇದೆ. ಈ ಬೇಟೆ ಅನ್ನುವಂತಹ ಒಂದು ಪಿಡುಗನ್ನು ಸಂಪೂರ್ಣವಾಗಿ ತೊಲಗಿಸದೇ ಇದ್ದರೆ ಹಂತಕರ ಅಟ್ಟಹಾಸವನ್ನು ಮಟ್ಟ ಹಾಕೋಕೆ ಸಾಧ್ಯವಿಲ್ಲ. ನಮ್ಮಷ್ಟೇ ಬದುಕುವ ಹಕ್ಕು ಕಾಡಿನ ಪ್ರಾಣಿಗಳಿಗಿದೆ. ನಮ್ಮ ಮನೆಯ ಸದಸ್ಯರಷ್ಟೇ ಪ್ರೀತಿ, ಕಾಳಜಿ, ಅಕ್ಕರೆಯನ್ನ ನಮ್ಮ ಸುತ್ತಮುತ್ತಲಿನ ಕಾಡುಗಳ ಮೃಗಗಳ ಮೇಲೂ ತೋರಿಸಬೇಕಿದೆ. ಮುಖ್ಯವಾಗಿ ಇಂಥದ್ದೊಂದು ಅರಿವು ಹಾಗೂ ಜಾಗೃತಿ ಕಾಡಂಚಿನ ಗ್ರಾಮಸ್ಥರಿಗೆ ಇರಬೇಕು. ಈ ನಿಟ್ಟಿನಲ್ಲಿ ಮಾನವ ಹಾಗೂ ವನ್ಯಪ್ರಾಣಿಗಳ ನಡುವೆ ಸಾಮರಸ್ಯ ಮೂಡಿಸಲು ಅರಣ್ಯ ಇಲಾಖೆಯ ಅಧಿಕಾರಿಗಳ ಹೊಣೆ ಮಹತ್ವದಿದೆ.
ಈಗ ಸರ್ಕಾರ ಕೊಟ್ಟಿರೋ ಪರ್ಮಿಷನ್ ಏನಂದರೆ, ನಿಮ್ಮ ತೋಟಕ್ಕೆ ಬಂದಿದ್ದರೆ ನೀವು ಆ ಕಾಡಂದಿನ ಹೊಡಿಬೋದು ಎಂದು ಕೊಟ್ಟಿರೋದು. ಅದು ಹೊಡೆದಿದ ಮೇಲೆ ನೀವು forest ಇವರಿಗೆ ಕರಿಬೇಕು, ಅವ್ರು ಬಂದು ಮಾಜರ್ ಮಾಡಬೇಕು, ಅಲ್ಲೇ ಅದನ್ನು ಹೂಣ್ಬೇಕಂಡು ಹೇಳಿರೋದು.
ಪ್ರಿಯ ವೀಕ್ಷಕರೇ, ಕಾಡು ನಮ್ಮ ಹುಟ್ಟಿನ ಮೂಲ, ವನ್ಯಜೀವಿಗಳು ನಮ್ಮ ನಾಡಿನ ಆಸ್ತಿ. ಆದರೆ ಮನುಷ್ಯ ಈ ಕಾಡನ್ನು, ವನ್ಯಜೀವಿಗಳನ್ನು ನಾಶ ಮಾಡ್ತಾ ಮಾಡ್ತಾ ತನ್ನ ಅಸ್ತಿತ್ವವನ್ನು ತಾನೇ ನಾಶ ಮಾಡ್ಕೊಳ್ತಿದ್ದಾನೆ. ಇದರ ಗಂಭೀರತೆ ಆಗಿರಲಿ ಅಥವಾ ಮುಂಬರುವಂತಹ ಅಪಾಯದ ಅರಿವಾಗಲಿ ಮನುಷ್ಯನಿಗೆ ಇಲ್ಲ. ಬೇಟೆಯಾಡುವ ಮೂಲಕ ವನ್ಯಜೀವಿಗಳ ವಿನಾಶಕ್ಕೆ ನಿಂತಿರುವಂತಹ ಹಂತಕರನ್ನು ಸಂಬಂಧಪಟ್ಟ ಇಲಾಖೆಯವರು ಮಟ್ಟ ಹಾಕದೇ ಇದ್ದರೆ ಮುಂದೆ ಘೋರವಾದ ದಿನಗಳನ್ನು ಎದುರಿಸಬೇಕಾಗತ್ತೆ. ಹೀಗಂತ ಹೇಳುವಂಥ ಪ್ರಯತ್ನವೇ ಈ ವಾರದ ಸ್ಪೆಷಲ್ ಕರೆಸ್ಪಾಂಡೆಂಟ್. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಕಥೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.